ಡೈನಾಮಿಕ್ ಪ್ರಿನ್ಸ್ Prajwal Devaraj ಅವರ ಪತ್ನಿ ragini prajwal ಅವರು ಈಗಾಗಲೇ ಕನ್ನಡ ಚಿತ್ರರಂಗಕ್ಕೆ ನಟಿಯಾಗಿ ಪಾದಾರ್ಪಣೆ ಮಾಡಿದ್ದಾರೆ. ಇದೀಗ ಕೊಡ್ಲು ರಾಮಕೃಷ್ಣ ಅವರ ನಿರ್ದೇಶನದ ಶಾನುಭೋಗರ ಮಗಳು ಚಿತ್ರದಲ್ಲಿ ನಾಯಕಿಯಾಗಿ ಕೂಡ ನಟಿಸಿದ್ದಾರೆ. ಫಿಟ್ನೆಸ್ ಟ್ರೈನರ್ ಆಗಿರುವ ರಾಗಿಣಿಯವರು ನಟಿಯಾಗಿ ಕೂಡ ಈಗ ಮಿಂಚುತ್ತಿದ್ದಾರೆ. ಸ್ಯಾಂಡಲ್ವುಡ್ ಕ್ಯೂಟ್ ಜೋಡಿಗಳಲ್ಲಿ ಒಂದಾಗಿರುವ Prajwal Devaraj ಹಾಗೂ ರಾಗಿಣಿಯವರು ಮದುವೆಯಾಗಿ ಅನೇಕ ವರ್ಷಗಳು ಕಳೆದಿದೆ. ಮಗು ಯಾವಾಗ ಎನ್ನುವ ಪ್ರಶ್ನೆಗೆ ಇದೀಗ ರಾಗಿಣಿಯವರು ಉತ್ತರ ಕೊಟ್ಟಿದ್ದಾರೆ. ನಾನು ಡ್ಯಾನ್ಸ್ ಕ್ಲಾಸ್ ನಡೆಸುತ್ತಿದ್ದೇನೆ. ಅದರಲ್ಲಿ ಇನ್ನೂರು ಜನ ಮಕ್ಕಳಿದ್ದಾರೆ. ಈಗಾಗಲೇ ಅಮ್ಮ ಆಗಲು ನೂರಕ್ಕೆ ನೂರು ಟ್ರೈನಿಂಗ್ ಕೂಡ ಆಗಿದೆ. ನಾನು ನೂರಕ್ಕೆ ನೂರರಷ್ಟು ಅಮ್ಮ ಕೂಡ ಆಗುತ್ತೇನೆ. ಈ ಆಸೆ ನಮ್ಮಿಬ್ಬರಿಗೂ ಕೂಡ ಇದೆ. ಆದರೆ ಅದಕ್ಕೊಂದು ಸಮಯ ಬರಬೇಕು. ನಮ್ಮಿಬ್ಬರಿಗೆ ಇಷ್ಟ ಆಗುವ ಸಮಯ ಬಂದರೆ ಹಾಗೇ ಆಗುತ್ತದೆ. ಆಗ ಎಲ್ಲರಿಗೂ ಗೊತ್ತಾಗುತ್ತದೆ ಅಂತ ರಾಗಿಣಿಯವರು ಹೇಳಿದ್ದಾರೆ. ಇನ್ನು ನಮಗೆ ಮಗು ಆಗಲ್ಲ, ನಮಗೆ ಮಗು ಬೇಡ ಎನ್ನುವ ಆಲೋಚನೆಯೆಲ್ಲ ನೂರಕ್ಕೆ ನೂರರಷ್ಟು ಸುಳ್ಳು. ಎಲ್ಲರಿಗೂ ಅವರದೇ ಆದ ವೈಯಕ್ತಿಕ ಜೀವನ ಇರುತ್ತದೆ, ಅವರಿಗೆ ಆದ ಪ್ರಾಮುಖ್ಯತೆಯೂ ಕೂಡ ಇರುತ್ತದೆ. ನಾನು ಪ್ರಜ್ವಲ್ ಹೇಗೆ ಇದ್ದೇವೆ ಅಂದರೆ ನಮ್ಮ ಸ್ನೇಹಿತರ ಗ್ರೂಪ್ನಲ್ಲಿ ಇರುವ ಮಕ್ಕಳೆಲ್ಲರೂ ಕೂಡ ಮೊದಲು ನಮ್ಮ ಹತ್ತಿರವೇ ಬರುತ್ತಾರೆ. ಆ ಮಕ್ಕಳನ್ನು ಮಲಗಿಸಬೇಕು ಅಂದರೆ, ಊಟ ಮಾಡಿಸಬೇಕು ಅಂದರೆ, ಏನೇ ಇರಲಿ, ರಾಯನ್ ಆಗಲಿ ವೇದ ಎಲ್ಲರೂ ಕೂಡ ಮೊದಲು ಬರುವುದು ನಮ್ಮ ಹತ್ತಿರವೇ. ನಮಗೆ ಮಕ್ಕಳೆಂದರೆ ತುಂಬ ಇಷ್ಟ. ನಾವಿಬ್ಬರೂ ಕೂಡ ನೂರಕ್ಕೆ ನೂರರಷ್ಟು ತಂದೆ ತಾಯಿ ಆಗೇ ಆಗುತ್ತೇವೆ. ಸ್ವಲ್ಪ ನಮಗೆ ನಮಗೇ ಆದ ಒಂದು ಸಮಯ ಬೇಕು, ಆದರೆ ಖಂಡಿತವಾಗಿಯೂ ತಂದೆ ತಾಯಿ ಆಗೇ ಆಗುತ್ತೇವೆ ಎಂದು ರಾಗಿಣಿಯವರು ಹೇಳಿದ್ದಾರೆ.